ಅತ್ ಅನ್ನವೇ ದಾದವೇ ಆಯುಷ್ ಉಂಡತೀನಿ ಸ್ಕೂಲು ಪೋತಿನದ ಅಣ್ಣ ಮೋದಿಡ ಪುರ ಪಾತೆರ್ದು ಬರ್ತೀನಿ. ಎಂಚ ವಿಡಿಯೋ ಕಾಲ್ ವಿಡಿಯೋನಾ? ಆಯುಷ್ ಉಂಡತ ಬೀಚ್ ರೋಡ್ ಇನಿ ರೈಲ್ವೆ ಸ್ಟೇಷನ್ ಓಪನಿಂಗ್ ಅಂಚ ಮೋನೆ ಪತ್ತೊಡ್ಚುವೆ ಫ್ರಿಜ್ಜಿಗೆ ಓಪನಿಂಗ್ ಅಂಚ ಅಂಚ ಉಂಡತ ಅಕ್ಲೆಗ್ ದಾದ ದಿಗದನ್ ಗೊತ್ತನ ತೋರ್ಪ. ಇಂಚೊಂಜಿ ಬ್ಯಾಗ್, ಆ ಬ್ಯಾಗ್ ದುಲೆ ಉಂಡತ ಇಂಚಿನೊಂಜಿ ಪ್ಯಾಕೆಟ್, ಆ ಪ್ಯಾಕೆಟ್ ದುಲೆ ತುಲೆ ಮಿನಿ ಸಮೋಸನ್ನ ಏತಿನ ಸಮೋಸ ದುಲೆಗೆ ಮಿನಿ ಸಮೋಸ ಐದಕ್ಕ ಕೂಡ ಇಂದುಗೆ ಇಂದು ಬೊಕ ಇಂಚಿನ ಜ್ಯೂಸಸ್ ಪೂರ ಇತ್ತು ಇಂಚೊಂಜಿ ಮೂಜಿ ಬ್ಯಾ ಪಾಡ್ದು ಇಂಚ ಬ್ಯಾಗ್ ಇಡ್ದು ಬ್ಯಾಗ್ ದುಲೆ ಶೋಕೊಂಡುಂದು.
ಸರ್ ಬಲ ಬಲ ಬೇಗ ಬಲ ಮೆಸೇಜ್ ತೋರಿಸು ಜನ ಅಂದು.
ಯಾಲ್ಲ ಮೆಸೇಜ್ ಇದು ಬೊಪ್ಪಲ ತೂತು ಜರೆ.
ವಿಷಯ.
ಏತ್ ಗಂಟೆ ಮೆಸೇಜ್ ಆಡ್ದಿ ನಿಗೆ?
ಮೂಜಂಡೆ ರಾತ್ರಿ.
ಹಾ? ನಿಕುಲು ಏರ್ಲ ಓಪನ್ ಮಲ್ದಿಜಾರೆ ಮೊಬೈಲ್ ಯಾನಿಜ್ಜಾತ ಗ್ರೂಪ್ ಹೆಂಗ್ ಗೊತ್ತಾಬುಜಿ ಮೊಕಲ್ನ ಅತ್ತ ಚೊನ್ನ ಏತ್ ಸ್ಕೂಲ್ದ ಜೋಕುಲು ಇತ್ತೇರು? ಏತ್ ಸ್ಕೂಲ್ದ ಜೋಕುಲು? ಸುಮಾರು ಸ್ಕೂಲ್ದ ಜೋಕುಲು ಇತ್ತೇರಿಗೆ ಬಂಟ್ವಾಳದ. ಮೋದಿ ಒಲ್ಪ ಪಾತೆರ್ರೆ ಸ್ಕ್ರೀನ್ ಡಾ ನಿಕುಲು ಪೂರ ಬೊಬ್ಯಾಡಿಯಾರ ಚಾನ್ಸ್ ಅದ ನಿಕಲ್ಲ ವಿಷಯ ಅದ ರೈಲ್ವೆ ಸ್ಟೇಷನ್ ಓಪನಿಂಗಾ? ಬೊಕ ಪಪ್ಪ ಬಂಡೆರ ಕೋಡೆ ಅಂದ್ ಒಂದ್ ನಿಮಿಷ.
ಓಪನಿಂಗ್ ಕೋಡೆ.
ಬೊಕ ಆ ಇನಿ ಪ್ರೋಗ್ರಾಮ ಈಗ್ಲ ತೂತು ಜರೆ ಮೆಸೇಜ್ ಬೇಗ ಬರ್ರೆ ಅಂತಿನ ಇಂಬೆ ಏಪ ಮಾಮೂಲಿ ಆಸ್ ಯೂಶುವಲ್ ಪೋಪುನ ಬಸ್ ಪತ್ತು ಗಂಟೆ ಏಪ ರಾತ್ರಿ ಅದು ಮಧ್ಯಾಹ್ನ ತುದ್ದಾದ ಅನ್ಪರ ಕಾಂಡೆ ಮೆಮಿನಿ ಅದು ಮಧ್ಯಾಹ್ನ ತುದ್ದಾದ ಅನ್ಪರ ಮೆಮಿನಿ ಕಾ ಆಂಡ್ಲ ಮೆಮಿನಿ ಲೇಟ್ ಮಿನಿ ಆತುಂಡ ಗತಿಯೇ ಎನ್ನೈನ ಅವಸರ ರೊಟ್ಟಿಗೆ ಮತ್ತೆ ನಿಂಚೆ ನನ್ನ ಗುಜಾಲ್ ಆ ಆ ನಿಕ್ಲೆ ಗಂಟೆ ಓರ್ ಸೆಟ್ ಪಾಡ್ಜುದುವಾ ಮಳ್ಳ ಬಸ್ಸ ಹೈಸ್ಕೂಲ್ ಡಾಕ್ಟರ್ ಮಾತ್ರನಾ?
ಬಿತ್ತು ಪೂರ ಬೋತೇರೆ.
ಇಂಚೇನತ ಮೊಬೈಲ್ ತು ಇಜ್ಜಿಂದ.
ಏಯ್.
ಆ?
ಬಿತ್ತು.
ಹಾ.
ಹೆಚ್ಚ ಬೋತೇರೆ ಮೊಕ್ಕಲು.
ಅದು ಟಿಫಿನ್ ಕೊನರ್ ಇತ್ತಿನ ಕಾಣ ಒಂಜಿ ಟಿಫಿನ್ ಕೊನರ್ ಇತ್ತಿನ ಇಜ್ಜಿ ರಡ್ಡರೆಗೆ ಬೈದಿನ ಟಿಫಿನ್ ಅವಳು ಬತ್ತದ ಉಂಡಿನ ರಡ್ಡರೆಕು ಯಬ್ಬ ನಮ್ಮ ಮಿನಿ ಸಮೋಸ ಅಂತಿ ನೋಡ.
ಬೊಚ್ಚಿ ನಾನೇ ಓಡಿ ಬಂದು ಮಾತ್ರ ಏನಾಯ್ತು ಗೋರು ಗೋರು.
ಅದು ಮತ್ತೆ ತಿಂತೇರ ಈ ಮಗನ ತಿಂತಿಜ.
ಒಂದು ಬೋರ್ಡ್.
ರಡ್ಡರೆಗೆ ಬತ್ತು ಉಂಡಿನ ಅತ್ತೆ ಈರ್ ಮೆಸೇಜ್ ತೂ ಅಂದೆ ಆ ಅಕ್ಲೆಗ್ ಒಂದು ಬರ್ತೀನಿ ಅಂದು ಟಿಫಿನ್ ಕೊನರ್ ಆ ಇಂದೇ ಟಿಫಿನ್ ಕೊನರ್ ಇತ್ತಿನ ಟಾಂಡು ಒಂಜಿ ಇಪ್ಪುಜಿಡ ಇಂಬೆ ದಾದ ಮಲ್ದೋಡು ಟಿಫಿನ್.
ಮೊಕ್ಕಲು ಬೋತೇರೆ.
ಆ ಎಂಗ್ಲೆಗ್ ವೆಜ್ ಅದ ವೆಜ್ ಸಾಲೆನ್ ಮಸ್ತ್ ವೆಜ್ ಕಂದಿರಿನಿ.
ಸಾಲೆ ಈತ್ ವೆಜ್ ಕಂದೆ ಎಂಗ್ಲೆಗ್ ಈತ್. ಬೊಕ ಒಂಜಿ ಮಿಸ್ ಆಂಡ್ ಅವ ಎಂಕ್ ಬಿ ಆನ್ ಬೀಸ್ ರೋಡ್ ಕಂದೊಡು ಕುಡ ಬೀಸ್ ರೋಡ್ ಪೋಡಪ್ಪ. ಆಯುಷ್ ಪನೊಂದೆತ್ತೆ ಯಾನ್ ಅಂತೀನಿ. ಇದು ಹೋಟೆಲ್ದ ಹೋಟೆಲ್ದ ಅಂದೆತ ನೀರುಳ್ಳಿದ ಚೋಲಿ ಕನಲೆ ಅಂತೀನಿ ನಾನು. ನೀರುಳ್ಳಿದ ಚೋಲಿ ದೆಪ್ಪುರದ ಮಸ್ತ್ ಆಯ್ತಾ. ನೀರುಳ್ಳಿದ ಚೋಲಿ ಪೂರ ಸಾಲೆ ಅಂದಾದ ಕಂದೇರ್ ಪಂಡ ಇದು ಕಂದೇರು ಸೆಂಡಿಗೆ. ಯಪ್ಪ, ಆಯುಷ್ ಗೋಡೆ ಪನೊಂತೆ ಕ್ಯಾಪ್ಸಿಕಮ್ ಲೆಜ್ಜ ಫ್ರೈ ಮಲ್ಪ ಸೈಡ್ ಡಿಶ್ ದಾಲೆಜ ಮಲ್ಲ ಮಲ್ಲ ಕ್ಯಾಪ್ಸಿಕಮ್ ತಗೊಂಡು ಕಂದೇರು. ಎಂಕ್ಲೆಗ್ ಇಂಚ ಬರ್ಪುಂಡು ಪ್ಯಾಕೆಟ್ ಬೇರೆ. ಒಂಜಿ ಲೀಟರ್ ಒಂಜೇ ಪ್ಯಾಕೆಟ್ ಬರ್ಪುಜಿ, ಅರ್ಧ ಅರ್ಧದ ರಡ್ಡ್ ಬರ್ಪುಂಡು. ಅಂಚ ಅರ್ಧ ಅರ್ಧದ ರಡ್ಡ್ ಪತ್ತೊಂದು ಬರ್ಪೇರು. ಇಂದೇ ಕೋಡ್
ಆಯ್
ಆಯ್ ಆಯ್ ಬೊಬ್ಬೆ ಈ ಆಯ್ ಮಾಡ್ತಾರೆ ದಾದ.
ಬೊಕ ಕಬಾಬ್ದ ಪೊಡಿ ಕಂದೇರು ದಾಯೆ ಪಂಡ ಕ್ಯಾಪ್ಸಿಕಮ್ನು ಕಬಾಬ್ ಮಲ್ಪೆರೆ.
ಫಿಶ್ ಫ್ರೈ
ಮಶ್ರೂಮ್ ಬೈದುಂಡು, ಗೋಬಿ ಬೈದುಂಡು, ಕ್ಯಾಪ್ಸಿಕಮ್ ಈತೆ ಸೆಂಡಿಗೆ.
ಹೌದಲ್ಲ ನುಂಡ ಆಯ್ ದಾದ ಅನ್ಕುಲ ಬೇಲೆ.
ಬೊಕ ಅಂದು ಪೂರ ಎಣ್ಣೆ ಪೂರ. ನಮೆ ನಿಕ್ ರಸ್ಕ್ ಕಂದೇರು. ಒಂಜಿ ಎಡ್ಡೆ ವಿಷಯ ಪಂಡ ಪನ ಬೊಬ್ಬೆ ದೀಯೆರ್.
ಅವು ಮೊಗ್ಲ ರಡ್ಡ್ ಜನಕ್ಕೆ ಅವು ಬಂಡ ಇಂಕೆ ಬಿರಡ್ಡಿ ಇಪ್ಪುನದ.
ಕೊಜಪು ಪಂತ ಜನ ಕೊಜಪು ದಾಯ ರಾಸಿ ಕನ್ ಇತ್ತೆ ಪನೋಡ ದಾದ ಅಂದ್
ಅವೇನು ಬರ್ತಾರ. ಹಾ.
ದಾದ ಬರಕಂತಾರೆ ಉಂಟು ಗೋಬಿ ಮಶ್ರೂಮ್ ಬೇತೆ ಆಯ್ತಾ ನೆನಪು ಜವ ಮೈನ್ ಇಂಕ್.
ಕೋಡೆ ಬೆಚ್ಚ ಅಲ್ಲ ಗೊತ್ತುಂಟುದ ಕೋಡೆನೆ ಪಂತೆ ಸೈಡ್ ಡಿಶ್ ಇಜ್ಜ ಸೈಡ್ ಬೇತಾಲೆ ಜಾತೆ ಆ
ಬೇತೆ ಬೇತೆ ಈತೆನಾ?
ಎಲ್ಲಿ ಬಣ ಇದೆ?
ಎಳ್ಳು ಎಳ್ಳು ಏರ್ ಪಂತೆರ್ ಬೊಕ ಬಟಾಟೆ ಇನಿಕ್ ಆಯ್ಗುಂಡತ ಒವ್ವು ಇಜ್ಜಿನಲ್ ಉಂಡಟ.
ಎಲ್ಲಿ
ಬಟಾಟೆ ಫ್ರೈ ಮಲ್ತ್ ಕೊರ್ಂಡಲ ಆಪುಂಡ. ಬಟಾಟೆ ಬೊಕ ಇದೇರು ಬಟಾಟೆ ದೊಟ್ಟಿಗೆ ಪೆರಂಗಾಯಿಲ ಅರ್ಥ ನಿಪ್ಪಡು.
ಇದು
ಮೊಗ್ಲೇ ದಾದೈತೆ.
ಇಂದೇ ಒಂಜೇ ಪನೊಡ ಇತ್ತೆ ಮುರಣಿದ ಪೇರು ಕೋಡೆ ಬೆಚ್ಚಾಂತಿ ಶನಿವಾರ ರಾತ್ರಿ ಕಂದಿನ.
ಹಾ. ಹಾ.
ಶನಿವಾರ ಎಂತ ಫ್ರೈಡ್ ರೈಸ್ ಪೂರ ತಿಂದದ್ದು ಪೇರ್ ಪರ್ತುಜೇರು ಆ ಪೂಜಿನ್ ಚಿಕನ್ ಪೂರ ತಿಂದದು.
ಹಾ. ಹಾ. ಹಾ.
ಐತಾರ ಕೋಡೆ ಬೆಚ್ಚ ಮಲ್ತೆ ಬೊರ್ಚಿ ಬಾಜಲ ಆಪುನ್ ಪಂದ್ ಫ್ರಿಜ್ ಹಿಡ್ದು ದ್ರಾಕ್ಷೆ ತಿಂದೇರು.
ಸರಿ.
ಆ ಪೇರು ಕಾಂಡದೆತ್ತ ಅಂಚೆನೆ ಫ್ರಿಜ್ ಹಿಡ್ದಿ ಒಂಜಿ ಲೀಟರ್ ಪೇರು ಅಂಚೆನೆ ಬಿತ್ತಿ ಕೂಡ ಒಂಜಿ ಲೀಟರ್ ದಾಯ ಕಂದಿನಿ
ಇತ್ತೆ ಬರ್ಲೆ ರಾತ್ರಿ ಬರ್ಲೆ ಜೆಪ್ಪುಲೆ.
ಅಂದ್ ಇನಿ
ಮೊಗ್ಲೆ ಕೊರ್ಲೆ ಮೊಗ್ಲೆ ಕಾಲ್ ಕಾಲ್ ಮಾಡಿ ಬೇರೆ ಬರ್ಲೆ. ಇದು ಮೊಗ್ಲೆ ಇದು ಬೇರೆ ಅಂತ ಮೊಗ್ಲ ಚೂರ್ಲ ಬೀ ಊರು ಇತ್ತು. ಅಕ್ಲಿ ಮಲ ಮಲ್ಲ ಕತ್ತಿ ಊರ ಕಣ ಮೊಗ್ಲೆ ಬೋಡಿಗೆ.
ಎಂಗೆಲ್ಲ ಮಡಲ್ ಪೂರ ಕಟ್ತಿದ್ದೇರು ಪಂಡ ಕೇಬಿದಕುಲು ಬತ್ತಿತ್ತೇರು ಪಗೆಳ್ಳು ಒಂಜಿ ವಯರ್ ಹ್ಯಾಂಗ್ ಆವೊಂದಿತ್ತು ರೋಡ್ ಅಂಚ ಹೋಯ್ತು ಕಟ್ಟಿದೆ ರಡ್ಡು ಮುಂಚೆ ಮಡಲ್ ಪೂರ ಕಟ್ಟದೆ ಕಟ್ತಿದ್ದೇರು ಮೊಕುಲ್ದ ಬೇತ್ ಬೊಬ್ಬೆ ಮಾಡ್ದಿಪ್ಪೇರು ರಡ್ಡು ಫೈಟರ್ ನಕಲು ಬೊಬ್ಬೆನೇ ಬೊಬ್ಬೆ ಕಟತೆ ಇಡೀ ಊರು ಇಡೀ ಊರು ಎಕ್ಕಲ ಒಂದಿಪ್ಪು ಮೊಕಲ ಬೊಬ್ಬೆಗ್.
ಹೊರ ನೀರು ಬರ್ತದೆ. ನೀರು ಬರ್ತದೆ ನೀರು ಬರ್ತದೆ ನೀರು ಬರ್ತದೆ ನೀರು ಬರ್ತದೆ.
ಆ ಅವೇ ಇಡೀ ಊರು ಎಕ್ಕಲ
ಹಾ. ಮೊಗ್ಲೆ ಮಿತ್ತು ಸ್ಲ್ಯಾಪು ಹೋಗ್ತೇವೆ.
ದೇ ಹಾ ಕಂಬಗ ಬೊಬ್ಬೆ ಮಾಡ್ದಿಪ್ಪ ಏನೇ ಬೊಕ್ಕಲು ಸಮ ಚಾದೀಕ ಎಂಚ ನಿಕುಲು ಪೇರ್ ಮಾಡ್ಪರ ಚಾನ
ಅವು ಕಂಬ ಸ್ಲ್ಯಾಪು ಹೋಗ್ತೇವೆ. ಅವು ಅಡ್ವಾಂಟೇಜ್ ಅಟ್ಲ ಬಂತೆ.
ಯಾನ ಕಡೆ ಪರಿಮಳ ಉಂಡು ಬೇ ಪರಿಮಳ ತೂದುಂಡತ ಬೋಂಡ ಬೋಂಡ ಅಂದ್ ಎಂಕ್ ಬುಡ್ಚಿ ಎಂಕ್ ಬೋಡು ಎಂಕ್ ಬೋಡು ಅಂಡಿತ್ತೆ ಬೋಡಕ್ಕೆ ಏನೊಂದಿಲ್ಲ ದಾಯ ಗೊತ್ತುಂಡ ಐದು ಲೈಕ್ ಆರತ್ತು ಚೀಪೆ ಬೆಲ್ಲದಾರ ವಂಡಿನ ತಗ
ಬೋಂಡ. ಮಹಾರಾಷ್ಟ್ರ ಸ್ವೀಟ್ಸ್ ಅಂತ ಮೈಸೂರು.
ಮಹಾಲಕ್ಷ್ಮಿ ಮೈಸೂರು.
ಹಾ, ನೈತೆ ಹೆಂಗ್ ಕೊರ್ಪು ನೈತುಲೆ ಚೀಪೆಗೆ ತೂಕ ಎಂಚುಂಡು ಪಿದೈದ ಸೋಕುಂಡ ತಂಬೆ ಆಲು ಬೋಂಡದಲಕ ಪರಿಮಳ ಉಂಡು.
ನಿನ್ನೆ
ಉಲಾಯ್ ಚೀಪೆ ಹೆಕ್ ಎಂಕ ಚೀಪೆ ಇಷ್ಟನೇ ಅತ್ತು. ಇಬೆ ಎಂಕ ಬರ್ಚಿ ಬೋಡ ಆಯ್ತಾ. ಪಿದೈದ ತಿನ್ಕು, ಉಲಾಯ್ದ ತಕ್ಕು, ಉಲಾಯ್ದ ತಕ್ಕು, ಪಿದೈದ ತಿನ್ಕು, ಪಿದೈದ ಎಡ್ಡೆ ಉಂಡು.
ಬೋಡತಿಲ್ಲ ಫಿರೇದ ಮೆಸೇಜ್.
ಇಬೇ ಅವ ಐತಲ್ಲ ಕೊಂಡು ಆ ಕ್ರಿಸ್ಮಸ್ ತಪ್ಪ ಒಂಜಿ ತಿಂಡಿ ತಿನ್ಪಾತ ನಮ್ಮ ಕುಸ್ವಾರು ಆಯ್ತು ಒಂಜಿ ಕರ್ಜಿಕಾಯಿ ಪನ್ಪೇರು.
ಸಮೋಸ ಅಂತ ಅಂತೆ. ಬಿಸ್ಕಿಟ್ ಬರ್ಲಿ ಕ್ರೀಮ್ದ.
ಇಂಗ್ಲು ಉಲಾಯ್ದ ಬರೋದು ಹಾಕೊಂಡು ಉಲಾಯ್ ಚೀಪೆತ್ತು ಮಿಕ್ಸರ್ ಬುರಲ್ಲ
ಇಷ್ಟ
ಪಿಂಕ್ ಗಾಡ್ ಈ ಇಡೀ ಅಕ್ಲೆ ಕೊಡ್ತು ಹೊರಗಲ್ಲಿದ್ದಾನು ಅಡೆ ಪೂಜೆ ಒಂಜ ಚೀಪೆ ಚೀಪೆ.
ಎಲೆಕ್ಟ್ರಿಕ್ ದಾದ ಕರೆಂಟ್ ದಾದ ಕರೆಂಟ್ ಸ್ಕೂಲ್ ಡೇ ಇತ್ತಿ ನನಗೆ.
ಅವೇ ಡ್ಯಾನ್ಸ್ ನಕುಲ್ ಮಲ್ಪುನ ಅವೇ ನಿಕುಲೆ ಒಲೊಂದು ಉಪ್ಪುನ.
ಬೇತೆ ಬೇತೆ ಅತ್ರ ಆಕಲೆ ಡ್ರೆಸ್ ಕೂಡ ಮಾಡ್ದಿತ್ತೀರಾ?
ಬೇತೆ ಬೇತೆ ಸ್ಕೂಲ್ದ
ಎಂಕ್
ಮತ್ತೆ ಡ್ರೆಸ್ ಮಾಡಿದೆ,
ಫಂಕ್ಷನ್, ಬೇತೆ ಬೇತೆ ಸ್ಕೂಲ್ ಎತ್ತಂಡ
ಡ್ರೆಸ್ ಮಾಡ್ದಿತ್ತೀರ.
ಕಾಲೇಜ್ ದಾಗಲ ಇತ್ತು.
ಡ್ಯಾನ್ಸ್ ಪೂರ.
ಮೊಕ್ಕುಲ ಲಾಸ್ಟಿಗೆ ಡ್ಯಾನ್ಸ್ ಆದ ಗಿಡ ಬಣ್ಣ ಮೂಜಾರ ಮೊಕುಲು
ಏರು
ನಂದಿ ಕುಣಿತ.
ಮೊಕುಲ ನಂದಿ ಕುಣಿತ, ಬೇರೆ ಡೊಳ್ಳು ಕುಣಿತ, ಬೇರೆ ಮುಜಿ ಆಗ್ತದೆ ಡೊಳ್ಳು ಕುಣಿತ.
ಆಳ್ವಾಸ ಹೋಗ್ನ
ಆಯ ಅಲ್ವಾಸೆ ಮೊಕ ಆಯ ಸಹಿ ಆದ್ರೆ ಆಯ್
ಏರು
ಅದೇ ಬರುವೆ ನಾಡೊಂದು.
ದೇ ಮತ್ತೆ ದಾನೆ ಹಾಕಲಿ
ಯಾಕ್ಲೆ ನಾತ ಡಿಗ್ರೇಡ್ ಮಲ್ಪುಂದೆ ಚಲ್ಲು ಮಲ್ಪೊಡ್ಚಿ ಯಾಕ್ಲೆ.
ನಂದು ಆಕಲೆ ಆತ ಆತ ಆಕಲೆ ಎಂದುಂಡು ಆಕಲೆ ಎಡ್ಡೆ ಸ್ಟೂಡೆಂಟ್ ರ್ಯಾಂಕ್ ಮೂಲು ಮೂಲು ಸೀಟು ಕೊರ್ಚ ಸೀದಾ ಪೋದು ಅವಲೇ ಪಾತೆ.
ಅಪ್ಪನ ಅಲ್ತರ್ದೆ ಬತ್ತೀನಿ ಮೇಲ್.
ಹ್ಮ್ ಅಲ್ತಿರ್ದೆ ಮೇಲು ಮೇಲ್ ಬತ್ತಾನ ಇಡೆಗೆ ಸೀದಾ ಬಲೆ.
ಸೀರಿಯಲ್ ವಿಷಯ ಬಾತೆ ನಾನು ಒಂಜಿ ದಿನ ಸೀರಿಯಲ್ ದೀದುಪ್ನಗೆ ಮೆಲ್ಲ ಹಿಡನ್ ಕ್ಯಾಮರಾ ದೀಪ ಅವ ಎಂಚಿನ ಮಾತವು ಬರ್ಪುಂಡುಲೆ ಯಾನ್ ಆಯುಷ್ಲ ಯಾನ್ ಆಯುಷಿಜ್ಜಿ ಯಾನ್ ಪನ್ಪುಂಡು ಶೇ ಅಂಚಾರ ಬಲ್ಲಿತ್ತು ಇಂಚಾರ ಬಲ್ಲಿತ್ತು ಅವ ಒಂಜೊಂಜಿ ಡೈಲಾಗ್ಲು ಬರ್ಪುಂಡುಲ. ಅವೆಲ್ಲ ಹಿಡನ್ ಕ್ಯಾಮರಾ ದೀವೊಡು ಒಲ್ಪ ದೀಪುನು ಟ್ರೈಪೋಡ್ ಪಾಡ್ದಿ ಕುಡ್ಲಕ್ಲೆ ತೋಜುಂಡೆ. ಏ ಇರು ಟ್ರೈಪೋಡ್ ಬುಕ್ ಮಲ್ಪೆರ ಅಂತಾರತೆ ಕೊರ್ಪೆ ಚಾ ಕೊದ್ದಿಯೊರ್ಚ ಅಂದ ಕೊದ್ದಿರಗೇನು ಜಾಂದದ ಕೊಡು.
ಮಗಳು ಮನೆ
ಮೊಕುಲೇ.
ಬೋಡಿಗೆ రెండు ಬಾರಿ ಮತ್ತೆ ಆನ್ ಕಟ್ಟಿದೆ ಆಯನ ಬಿಚ್ಚಿ ಇರ್ತದೆ ಅದೇ ದೇವನ ಊರಿರ್ತದೆ ಚಿನ್ನ ಬೋಳು.
ಏ ಪಜ್ಜಿ.
ನಾನು ಇಲ್ಲಿ ಮಲ್ಪುಡು ರಜೆ.
ಕೋತು ಪಾಡುವಾರ? ಹಾ ಹಾ, ಅಲ್ಲೇ ಪೋಪುಂತಿಲ್ಲ ಅತ್ ಏರ್ಲ ಮಾಡಲು ದಕ್ಕುವೆರೆ.
ದಕ್ಕುದಿರ ಆಮನೆ ಇಲ್ಲು ಮಲ್ಪುನ.
ಹಾ.
ಮುಲ್ಪೊಂಜಿ ಕೋತು ಬಾಂಡು.
ಕೋತತ್ತುಂದು.
ಮೂಲ ಮೂಲೆಡ್ಡ ಬೇರೆ ಒಂದ.
ಹ್ಮ್. ಎಲ್ಲರೂ ಹಾಕ್ತಾರೆ, ಅದಕ್ಕೆ ಇವರು ಕೂಡ ತಂದು ಹಾಕುದು. ಇದಾದ್ರೆ ಮಲ್ಲೆಜ್ಜಿ, ಇದರಲ್ಲಿ ಪರ್ ಪ್ರಕೃತಿಗೆ ಎಂತ ಮೋಸ ಆಗುದಿಲ್ಲ. ತೊಟ್ಟೆ ಅಲ್ಲ ಅಲ್ಲ, ಹಾ, ಪ್ರಕೃತಿ ಕೊಟ್ಟದ್ದೇ ಪ್ರಕೃತಿಗೆ ಕೊಟ್ಟದಲ್ಲ, ಹಾಗೆ ತೊಟ್ಟೆ ತಂದು ಹಾಕು.
ತೊಟ್ಟೆ ಅಲ್ಲ, ಬಾಟ್ಲಿ ಬಾಟ್ಲಿ. ತೊಟ್ಟೆ ಆದ್ರೆ ಅದು ಇದು ತೊಟ್ಟೆ ಆದ್ರೆ ಕರಗುದಿಲ್ಲಲ್ಲ, ಬಾಟ್ಲಿ ಆದ್ರೆ ಬಾಟ್ಲಿ ಆದ್ರೆ ಚೂರು ಆಗ್ತದೆ ಇಲ್ಲಿ.
ಹೌದದೇ. ಅವು ಪೂರ ಮಡಲನ್ ಪೂರ ಕರ್ತಿದ್ದು ಸರ್ವಿಸ್ ವೈರ್ ಉಂಡತ ಮಸ್ತ್ ತಿರ್ತಿತ್ತು ಈ ಬಲ್ಲದಡೆ ಮುಟ್ಟ. ಹ? ಹ? ಕೂಲೆ ಬತ್ತದು ಮೂಲು ಒಯ್ತು ಕಟ್ಟುದು, ಅವ್ಲು ಕಂಬಡು ಒಯ್ತು ಕಟ್ಟುದ, ಈತ್ ಮಡಲ್ ಪೂರ ಕರ್ತದು ಮಸ್ತ್ ಬೇಲೆ ಮಲ್ತು ಪೋತೇರು. ಎಂಕುಲು ಇಜ್ಜಿಂಡಲ ಬಾರಿ ಶೋಕುಡು. ಅಂಚನೆ ಕಂಬದ ಲೈಟ್ ಕೂಡ ಚೇಂಜ್ ಆತುಂಡು.
ಈತ್ನೇಟ ನಿಕುಲು ತೂಯಿನ ಒಂಜಿ ಪೆಂಡಿಂಗ್ ಆಯಿನ ವ್ಲಾಗ್. ನಮ ಏಪ ತೂಲೆ ನಾನ್ ವೆಜ್ ಲಾಸ್ಟ್ ಮಲ್ತ ಫೆಬ್ರವರಿ ಟ್ವೆಂಟಿ ಸಿಕ್ಸ್ ತೋಜೊಡು ಆನಿದ ವ್ಲಾಗ್ ಒಂಜಿ ಪೆಂಡಿಂಗ್ ಆದಿತ್ತುಂಡು. ಅಂಚ ಅವೆನ್ ಸುರು ಪಾರ್ದ್ ಬೊಕ್ಕ ಇತ್ತೆಂದು ನೆಕ್ಸ್ಟ್ ದ ವ್ಲಾಗ್ ಐಕೆ ಆ್ಯಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕಾಂಡೆ ಮೂಲು ಚಾಕ್ ತಿನ್ರೆ ಪಂಡ ಬ್ರೆಡ್ ಮುರಾಣಿ ಕಂತಿತ್ತೆರ್. ಐತ ಮೊನದಾನಿ ಸ್ಯಾಂಡ್ವಿಚ್ ಮಲ್ಪುಗ ಪಂದ್ ಎನ್ನೊಂದಿತ್ತೆ ಆಯುಷುಗು. ಏಪಲ ಅವೇನ್ ಅವೇನ್ ಎಂಚಿನ ತಿನ್ಪುನು ಪಂದ್ ಒಂಜಿ ಡಿಫ್ರೆಂಟ್ ಆದ್ ಕಾಂಡೆ ಕೊಂಡು ಜೋಕ್ಲೆಲ ಖುಷಿ ಆತ ಪಂದ್. ಅಂಚ ತೂನಗ ಬಟರ್ ಇಜ್ಜಾಂಡ್. ಎಂಕುಲು ಆನಿ ಪಿದಾಯಿ ಪೋದಿತ್ತ ಆಂಡಲ ಬಟರ್ ಕಂಡ್ರೆ ನೆನಪಾಯಿಜಿ. ಅಂಚ ಬ್ರೆಡ್ ನ ಅಂಚೆ ದೀದಿತ್ತೆ. ಐರ್ದೊಕ ಯಾನ್ ಕೋಡೆ ಬಟರ್ ಮಲ್ತೆ ಅತ ನಮ್ಮ ಇಲ್ಲಡೆ ದೀನ ಬಾವೆದ ಅಂಚ ಸ್ಯಾಂಡ್ವಿಚ್ ಮಲ್ಪುಗ ಪಂದ್ ಐಕ್ ಸುರುಕು ಒಂಜಿ ಗ್ರೀನ್ ಚಟ್ನಿ ಮಲ್ತೀಕ ಪಂದ್ ಕೊತ್ತಂಬರಿ ಸೊಪ್ಪು ಪುದೀನ ಒಂಚೂರು ಚಾಟ್ ಮಸಾಲ ಒಂಜಿ ರಡ್ಡ್ ಕೊರಂಟ್ ಕೊರಂಟ್ ಗೇರು ಬೀಜ ಅಂಚನೆ ಶುಂಠಿ ಬೆಳ್ಳುಳ್ಳಿ ಕಾಯಿ ಮುಂಚಿ ಒಂಚೂರು ಲಿಂಬೆ ರಸ ಪಾಡ್ದ್ ಒಂಜಿ ಗ್ರೀನ್ ಪೇಸ್ಟ್ ಸುರು ಮಲ್ತೀಕ ಪಂದ್. ಬೊಕ್ಕ ಅಂಚನೆ ಟೊಮೆಟೊ ಕೆಚಪ್ಲ ಖಾಲಿ ಟೊಮೆಟೊ ಕೆಚಪ್ ಖಾಲಿ ರೆಡ್ ಟೊಮೆಟೊ ಕೆಚಪ್ ಇಜ್ಜಿ, ರೆಡ್ ಚಿಲ್ಲಿ ಬೊಕ್ಕ ಟೊಮೆಟೊ ಮಿಕ್ಸ್ ಆದಿಪ್ಪುಂಡತ ಅವು ಉಂಡು. ನನ ಇನಿಲ ಟೊಮೆಟೊ ಕೆಚಪ್ ಇಜ್ಜಿ ಪಂದ್ ಬುಡ್ಂಡ ಬ್ರೆಡ್ ದ ಎಕ್ಸ್ಪೈರಿ ಡೇಟ್ ಆಪುಂಡು ಬೊಕ್ಕ ದಕ್ಕೊಡೆ. ಮಾರ್ಚ್ ಎನ್ಮ ಮುಟ್ಟ ಇತ್ತುಂಡು ಆಂಡ ಯಾನ್ ಇನಿ ಮಂತ್ ಬುಡ್ಕಂದ್ ಬೊಕ್ಕ ಐತ ಟೇಸ್ಟ್ ಒಂತೆ ಡೌನ್ ಆಪುಂಡು ಒಂಥರ ಗಟ್ಟಿ ಆಪುಂಡತ ಬ್ರೆಡ್ ಗಟ್ಟಿ ಆಯಿ ಬೊಕ್ಕ ಆತ್ ಒಂಜಿ ಎಡ್ಡೆ ಆಪುಜಿ. ಅಂಚ ಇತ್ತೆ ಬಟಾಟೆಲ ಅಂಚನೆ ಬೇಯ್ಪಾದ್ ದೀದಿತ್ತತ ಅಂಚನೆ ಮುರಾಣಿ ಫ್ರೀಜರ್ಡ್ ದೀದಿತ್ತತ ಪಜ್ಜಿ ಬಟಾಣಿ ಐತ ಒಂತೆ ಬಟಾಣಿಲ ದೆಪ್ಪು. ಇನಿ ಪರ್ಫೆಕ್ಟ್ ಆದ್ ಸ್ಯಾಂಡ್ವಿಚ್ ಆಪುಜಿ ದಾಯೆ ಪಂಡ ಪೂರ ಉಂಡು ಕೆಲವೈಕ್ ಬೋಡಾಯಿನ ಪಂಡ ಇಕ್ ಯಾನ್ ದಾದ ಪಾಡೊಂದುಲ್ಲೆ ಪಂಡ ನೀರುಳ್ಳಿ ಬೊಕ್ಕ ಒಂಚೂರು ಜೀರಿಗೆ ಪಾಡಿ ಬೊಕ್ಕ ಗರಂ ಮಸಾಲೆ ಮುಂಚಿದೊಡಿ ಈ ಬಟಾಣಿ ಬೊಕ್ಕ ಬೇಯ್ಪಾದಿತ್ತಿನ ಬಟಾಟೆ ಆತೆ ಪಾಡುವೆ. ಪಂಡ ಚಾಟ್ ಮಸಾಲ ಬೊರ್ಚಿಂದ್ ಗ್ರೀನ್ ಚಟ್ನಿಗೆ ಪಾಡ್ದೆ ಅಂಚ. ಪರ್ಫೆಕ್ಟ್ ಆವೊಡಂಡ ಟೊಮೆಟೊ ಕೆಚಪ್ಪೇ ಇಪ್ಪೊಡಿತ್ತು. ಇನಿ ಟೊಮೆಟೊ ಕೆಚಪ್ ಒಂಜಿ ಮಿಸ್ಸಿಂಗ್. ಮುರಾನೊರ ಸ್ಯಾಂಡ್ವಿಚ್ ಮನ್ಪುನಗ ಬಟರ್ ಇಜ್ಜಾಂಡ್ ಗೀ ಪಾಡ್ದಿತ್ತೆ. ಐಕ್ ಆಯುಷ್ ಪನೊಂದುಲ್ಲೆ ದಾದಾಂಡಲ ಒಂಜಿ ಮಿಸ್ಸಿಂಗ್ ಆಪುಂಡತ ಪರ್ಫೆಕ್ಟ್ ಇಂದ್ ಆಪುನ ಇಜ್ಜತ. ನಾನ್ ನಿಲ್ಲ ಅಂಚೆನೆ ಪರ್ಫೆಕ್ಟ್ ಆವೊಡು ಪಂದ್ ಟೊಮೆಟೊ ಕೆಚಪ್ ಇಜ್ಜಿಂದ್ ಬುಡ್ಂಡ ಇನ್ಲ ಆಪುಜಿ. ಅಂಚೆನೆ ಅಮಸರ ಅಮಸರ ಆಪುಂಡು ಈ ಕಾಂಡೆದ ಪೊರ್ತುಡು. ಉಂದು ಮಾತ ಒಂಜಿ ಲೆಕ್ಕ ತೂಯೆರೆ ಪೋಂಡ ಉಂದು ಮಲ್ಲ ರಾಮಾಯಣದ ಬೇಲೆ. ದಾಯೆ ಪಂಡ ಉಂದೆಕ್ ರಡ್ಡ್ ಮೂಜಿ ಬಗೆ ಆವೊಡು ಕುಡ ಅವೆನ್ ಪಾಡ್ದ್ ಕುಡ ಕೈಪೊಡತ ಮಲ್ಲ ಬೇಲೆ. ನಮ ಒವ್ವಾಂಡಲ ಒಂಜಿ ರಾತ್ರೆ ಕಡೆ ದೀನ ದೋಸೆ ಇಡ್ಲಿ ಅಪ್ಪ ಅವು ಪೂರ ಈಸಿ ಒಂಜಿ ಲೆಕ್ಕೊಡು. ಇಂದು ಕೊಲಮೆದ ಬೇಲೆ ಪನ್ಪೆರತ ಅಂಚ. ಗ್ರೀನ್ ಚಟ್ನಿಲ ಅಂಚೆನೆ ಆತ್ ಸಣ್ಣ ಮಲ್ದಿಜಿ ಪಂಡ ಐಕ್ ಎಂಕ್ ಅವು ಬುಲೆಟ್ ಮಿಕ್ಸಿಡ್ ಗ್ರೈಂಡ್ ಮಲ್ತಿನ ಎಂಕ್ ಅವು ಜಾಸ್ತಿ ಒಂಜಿ ನಿಮಿಷ ಜಾಸ್ತಿ ದೀಯೆರೆ ಎಂಕ್ ಉಂದು ಆಪುಂಡು. ಅಂಚ ತೆಕ್ಕದ್ ಬುಡಿಯೆ ಅಡೆಗೆ. ನನ ಇತ್ತೆ ಸ್ಯಾಂಡ್ವಿಚ್ ಮಲ್ಪುನಗ ಒಂಜಿ ಐತೊಟ್ಟಿಗೆ ಪರಿಯೆರೆ ಒಂಜಿ ದಾಲ ಆವೊಡತ. ಕೋಡೆದ ವ್ಲಾಗ್ ನಿಕುಲು ತೂದಿಪ್ಪರ್ ರಾಗಿ ಕುಂದ ದೀದಿತ್ತೆ ಅಂಚ ರಾಗಿದನ ಒಂಜಿ ಡ್ರಿಂಕ್ ಮಲ್ಪುವೆ. ಡ್ರೈ ಫ್ರೂಟ್ಸ್ ಪೂರ ಬೊದುಲರೆ ಪಾಡ್ದೆ. ಯಾನ್ ಮುರಣರ ಆನ್ಲೈನ್ ತೂವೊಂದಿಪ್ಪುನಗ ಇಂಚೆನೆ ಇಂದುಂಡತ್ತ ಸ್ಯಾಂಡ್ವಿಚ್ ಫ್ರೈ ಮಲ್ಪುನ ಅವೆನ್ ದೊತೊನ್ಗ ಪಂದ್ ಬುಕ್ ಮಲ್ಪೆರೆ ಪೋಯೆ. ಬೊಕ ಎಂಕ್ ಆಂಡ ಐಟ್ ನಮ ಒಂಜೊಂಜೆನೆ ಫ್ರೈ ಮಲ್ತೊಂದು ಕುಲ್ಲೊಡಾಪುಂಡು. ಅವೇ ನಮ ಇಲ್ಲದ ಕಾವಲಿಡಾಂಡ ಒರ ಮಲ್ಪುನಗ ಅವ್ಲು ಇಂಚಿನ ಮಲ್ಲ ನಮ ತವ ಆಂಡ ಮೂಜಿ ನಾಲ್ ಒರಾನೆ ಫ್ರೈ ಮಲ್ಪೊಲಿ ಅತ. ಐಕ್ ಬೊಕ ಬೊರ್ಚಿಂದ್ ಕ್ಯಾನ್ಸಲ್ ಮಲ್ತೆ. ಇಜ್ಜಿಂಡ ಅವೆನ್ ಒಂಜಿ ಕನಪಗ ಪಂದ್ ಎನ್ನೊಂದಿತ್ತೆ. ನೆಟ್ಟ್ ತೂಲೆ ನಾಲೆನ್ ಒರಾನೆ ಫ್ರೈ ಮಲ್ಪೊಲಿ. ಅಂಚ ಬೊಕ ಬೊರ್ಚಿಂದಾಂಡ್. ಬೊಕ ನಮ ಅಪರೂಪೊಗು ಮಲ್ಪುನ ಸ್ಯಾಂಡ್ವಿಚ್ ಅವೆನ್ ಕನಪಂಡ ಗ್ಯಾರಂಟಿ ಮಲ್ಪಯ. ಈ ಫಿಲ್ಮ್ ಮಲ್ತುದು ಇಡೀ ದಿನ ಒಂಜೊಂಜೆ ಫ್ರೈ ಆಯಿನೇಟ ಕಾತುಂಡ. ಇತ್ತೆ ಪರಿಯೆರೆ ಮೂಲು ರಾಗಿ ಕುಂದಾದಿತ್ತಿತ್ತೆ. ಉಂದು ಯಾನ್ ರಾಗಿದ ಪೊಡಿ ಅತ್ತ್ ರಾಗಿ ಕಡೆದೇ ಐತ ಪೇ ಉಂದುಂಡತ್ತ ಅರಿತ್ ದೀಪತ್ತ ನಮ. ಅಂಚ ಅರಿತ್ ದೀದುಪ್ಪೆ ಫ್ರಿಜ್ಡ್ ಒರೊರ ಬಯ್ಯ ಆಯುಷ್ನಕ್ಲೆ ದಾಲ ಮಲ್ತ್ ಕೊರ್ಪೆ ಕುಂದಾದ್ ಮಿನಿ. ಬೊಕ ಇತ್ತೆ ಸೆಕೆ ಆತ ಇತ್ತೆ ರಾಗಿದ ಪೂರ ಬಯ್ಯಗ್ ದಾದಾಂಡಲ ಮಲ್ ನೇರ್ದುಂಬು ರೆಸಿಪಿಡ್ ತೋಜ್ಪಾದೆ ಅಂಚ ಪೂರ ಮಲ್ತೊಂದಿಪ್ಪೆ ರಾಗಿಡ್. ಅಂಚ ಇಂದೇನುಂಡತ್ತ ಯಾನ್ ಕುಂದಾದಿತ್ತೆ ನೆಕ್ಕ್ ದಾಲ ಪಾಡ್ದಿಜಿ ಪೊಡಿತ ಆತೊಂಜಿ ಟೇಸ್ಟ್ ಆಪುಜಿ ನಮ ಕಡೆದು ಮಂತಿನನೆ ಟೇಸ್ಟ್. ಐಕ್ ಯಾನ್ ಬಂದನ ದಿನೋಲ ಕಡೆಪುನಲ ಒಂಜಿ ರಾಮಾಯಣ ಐಕ್ ಒರ ಕಡೆನಗ ಒಂತೆ ಮಸ್ತ್ ಕಡೆ ದೀದಿಪ್ಪುವೆ. ಅಂಚ ಡ್ರೈ ಫ್ರೂಟ್ಸ್ ಪೂರ ಬೊದುಲೆರೆ ಮೂಲು ದಾದ ಪಂಡ ಒಂಜೆ ಒಂಜಿ ಆಪಲ್ ಪಾಡೊಡು ಇಜ್ಜಿಂಡ ಒಂಜಿ ಪರ್ಂದ್ ಪಾಡೊಡು.
ಇಂದ ಬಲ ಇಂದ ಬಲ.
ಇಡೆಗ್ ಇನಿತ ಕಾಂಡೆದ ಲಾಂಡ್ ಇಡೆಗ್ ಈ ವ್ಲಾಗ್ ನ ಮುಗಿಪುವೆ.